ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ಇವತ್ತಿನ ಈ ಒಂದು ಬ್ಯುಸಿ ಲೈಫಲ್ಲಿ ಎಲ್ಲರಿಗೂ ತಮ್ಮದೇ ಆದಂಥ ಒಂದು ಪರ್ಸ್ನಲ್ ಲೈಫ್ ಅನ್ನೋದಿರುತ್ತೆ. ಸೊ ನಮಗೆ ಅಂತ ನಾವು ಟೈಮ್ ಕೊಡಬೇಕು, ಸಿಕ್ಕಷ್ಟು ಸಮಯವನ್ನು ನಾವು ಎಂಜಾಯ್ ಮಾಡಬೇಕು, ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ. ಎಲ್ಲ ಫ್ಯಾಮಿಲಿನಲ್ಲೂ ಇರುತ್ತೆ, ಎಲ್ಲ ಒಂದು ಕುಟುಂಬದಲ್ಲೂ ಇರುತ್ತೆ. ಬಟ್ ಅದಕ್ಕೆ ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ತುಂಬ ಎಕ್ಸ್ಪೆನ್ಸಸ್ ಆಗುತ್ತೆ. ಈವನ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಾದರೆ ಪ್ರತಿಯೊಂದನ್ನು ಲೆಕ್ಕ ಮಾಡ್ತೀವಿ. ಬಟ್ ಅದೇ ಬೇರೆಯವರಾದರೆ ವೀಕೆಂಡ್ಗಳಲ್ಲಿ ನಮಗೆ ಫ್ರೀ ಟೈಮ್ ಸಿಗುತ್ತೆ, ನಾವು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅನ್ನೋ ಒಂದು ಇಂಟೆನ್ಷನ್ ಇರುತ್ತೆ. ಬಟ್ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ, ಟ್ರಿಪ್ ಅಂತ ಹೋಗ್ತೀವಿ, ಅದೆಲ್ಲ ಬೇರೆ ವಿಚಾರ. ಬಟ್ ನಮ್ಮದೇ ಆದ ಫ್ಯಾಮಿಲಿ ಜೊತೆಗೆ ಸ್ವಲ್ಪ ಕೂತು ಮಾತಾಡಿ, ನಮ್ಮ ಒಂದು ಮನದಾಳದ ಮಾತುಗಳನ್ನು ಹಂಚ್ಕೊಂಡು, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅದರಲ್ಲಿ ಸಿಗೋವಂಥ ಖುಷಿ ಬೇರೆ ಎಲ್ಲೂ ಸಿಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಏನಕ್ಕೆ ಇಷ್ಟೆಲ್ಲ ಹೇಳ್ತಿದ್ದಾರೆ ದೀಪಾ ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ಹೇಳ್ತೀನಿ ಸ್ನೇಹಿತರೆ. ಏನಂತ ಹೇಳಿದರೆ, ಸೊ ನಾನಿವಾಗ ಒಂದು ಪ್ಲೇಸಿಗೆ ಕರ್ಕೊಂಡ್ಬಂದಿದ್ದೀನಿ. ಈ ಪ್ಲೇಸ್ ಅಂತೂ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದರೆ ನಿಜವಾಗ್ಲೂ ನೀವು ನಂಬಲ್ಲ. ಫ್ರೀ ಆಫ್ ಎಂಟ್ರಿನಲ್ಲಿ ನಮಗೆ ಏನೆಲ್ಲ ಸಿಗುತ್ತಪ್ಪ ಇಲ್ಲಿ ಅಂತ ಹೇಳಿದರೆ ನನಗೇನೆ ಶಾಕ್ ಆಯಿತು. ಬಟ್ ನಾವಿಲ್ಲಿ ಅನ್ಪ್ಲ್ಯಾನ್ಡ್ ಆಗಿ ಹೋಗಿದ್ದು, ಪ್ಲ್ಯಾನ್ ಇಟ್ಕೊಂಡು ಹೋಗಿದ್ದಲ್ಲ ಈ ಪ್ಲೇಸಿಗೆ. ಬಟ್ ಕಡಿಮೆ ಸಮಯದಲ್ಲಿ ಅನ್ಪ್ಲ್ಯಾನ್ಡ್ ಆಗಿ ನಾವು ಹೋಗಿದ್ದು. ಬಟ್ ಈ ಪ್ಲೇಸ್ ಅಂದರೆ ನನಗೆ ತುಂಬಾ ಇಷ್ಟ ಆಯಿತು. ಇದು ಇರೋದು ನಮ್ಮ bangalore ಲ್ಲಿ ಇದೆ ಈ ಪ್ಲೇಸು. bangalore ಲ್ಲಿ ಎಲ್ಲಿದೆ ಏನು ಅಂತ ನಾನು ಮುಂದೆ ಹೇಳ್ತೀನಿ, ಬಟ್ ತಪ್ಪದೇ ವಿಡಿಯೋನ ಕೊನೆವರೆಗೂ ನೋಡಿ. ನೀವಿವಾಗ ನೋಡ್ತಾ ಇರೋದು ಮೇನ್ ಎಂಟ್ರೆನ್ಸ್ ಇದೆ. ಸೊ ನಿಮಗೆ ಇಲ್ಲಿ ಬ್ಯಾನರಲ್ಲಿ ಕಂಡಿದೆ ಸ್ನೇಹಿತರೆ. ಹೌದು, ಏನಂತ ಹೇಳಿದರೆ Pyramidvalley, ಈ ಪ್ಲೇಸ್ Pyramidvalley international ಅಂತ ಹೇಳಿಬಿಟ್ಟು ತುಂಬ ಅಂದರೆ ತುಂಬಾ ಅದ್ಭುತವಾದ ಒಂದು ಸ್ಥಳ ಅಂತಲೇ ಹೇಳ್ಬೋದು. ಇಲ್ಲಿ ಎಂಟ್ರೆನ್ಸಲ್ಲಿ ನೋಡ್ತಿರ್ಬೇಕಾದ್ರೆ ನಮ್ಮ ಮನೇಲಿ ಮಕ್ಕಳೆಲ್ಲ ಹೇಳಿದರು, ಯಾವುದೋ ಸ್ವಾಮೀಜಿ ಆಶ್ರಮಕ್ಕೆ ನೀವು ಕರ್ಕೊಂಡು ಬಂದಿದ್ದೀರಾ, ನಮಗಿದು ಇಷ್ಟ ಇರಲಿಲ್ಲ ಅಂತ ಹೇಳಿದರು. ಬಟ್ ನೋಡೋಣ, ವೆದರ್ ಎಲ್ಲ ತುಂಬ ಚೆನ್ನಾಗಿತ್ತು ಅವತ್ತು, ಮತ್ತು ಗಿಡಗಳು ಅದು ಒಂಥರ ರೆಸಾರ್ಟ್ ಫೀಲ್ನೇ ಕೊಡ್ತಾ ಇತ್ತು. ಬಟ್ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಎಂಟ್ರೆನ್ಸಲ್ಲಿ ಹೋಗ್ತಿದ್ದಂಗೆ ಬೋಟಿಂಗ್ ಇತ್ತು. ಬೋಟಿಂಗ್ ನೋಡ್ತಿದ್ದಂಗೆ ಮಕ್ಕಳ ಮುಖದಲ್ಲಿ ತುಂಬ ಖುಷಿ ಬಂತು. ಬಟ್ ನಾವು ಬೋಟಿಂಗ್ ಆಡ್ಲಿಕ್ಕೇನು ಹೋಗಲಿಲ್ಲ, ತುಂಬ ಜನ ಬೋಟಿಂಗ್ ಹತ್ರ ಇರೋದ್ರಿಂದ ಸೊ ನಾವು ಬೋಟಿಂಗ್ ಆಡ್ಲಿಕ್ಕೆ ಹೋಗಲಿಲ್ಲ. ಸೊ ಇದು ನೋಡ್ತಾ ಇದ್ರಲ್ವ, ಇದೆಲ್ಲ ಒಂದು ಮೇನ್ ಎಂಟ್ರೆನ್ಸಲ್ಲೇ ನಿಮಗೆ ಇಷ್ಟು ಚೆಂದ ಇದೆ ಅಂತ ಹೇಳಿದರೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನು ಹೇಗಿರ್ಬೋದು. ನಾನು ಈ ಬ್ಯಾನರ್ಗಳೆಲ್ಲ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ ನಿಮಗೆ, ಸೊ ಇಲ್ಲಿ ಏನೇನೆಲ್ಲ ನಡೆಯುತ್ತೆ, ಏನೇನೆಲ್ಲ ಇರುತ್ತೆ ಅನ್ನೋದನ್ನ ತಿಳ್ಕೋಬೇಕು ಅನ್ನೋ ಇಂಟೆನ್ಷನಿಂದ ತೋರಿಸ್ತಾ ಇದ್ದೀನಿ. ಸೊ ಮೇನ್ ಎಂಟ್ರೆನ್ಸಿಗೆ ಬುದ್ಧ ಇದ್ದರು. ಸೊ ಅವರಿಗೊಂದು ನಮಸ್ಕಾರ ಹಾಕ್ಕೊಂಡು ಅದ್ರ ಆ ಒಂದು ಪಾಟ್ ಒಳಗಡೆ ಒಂದು ಆಮೆ ಇತ್ತು. ಸೊ ಮಕ್ಕಳೆಲ್ಲ ನೋಡ್ತಾ ಇದ್ರು, ಖುಷಿ ಪಟ್ಟರು. ಸೊ ಅದನ್ನು ನೋಡಿಕೊಂಡು ನಾನು ಹಾಗೆ ಅದ್ರ ಸುತ್ತಮುತ್ತ ನನಗೆ ಟ್ರೀಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಮತ್ತು ಫ್ಲವರ್ಸ್ ಎಲ್ಲ ಚೆನ್ನಾಗಿತ್ತು. ಅದ್ರದ್ದೆಲ್ಲ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಮಾಡ್ಕೊಂಡಾದ್ಮೇಲೆ Pyramidvalley ಅಂದರೆ ಮೇ ಬಿ ಏನೋ ಒಂದು ಇದನ್ನು ಕಟ್ಟಿರ್ತಾರೆ ಅನ್ನೋದು ಒಂದು ಇಂಟೆನ್ಷನಲ್ಲಿ ಇರುತ್ತೆ ಎಲ್ಲರಿಗೂ. ಯೂಶ್ವಲಿ ಹಂಗೆ ಇರುತ್ತೆ. ಪಿರಾಮಿಡ್ ಅಂತ ಬರೋದೇನು, ಆ ಒಂದು ಏನೋ ಒಂದು ಕಟ್ಟಡನ ಕಟ್ಟಿರ್ತಾರೆ, ಅದರಲ್ಲಿ ಏನೋ ಒಂದು ಮ್ಯೂಸಿಯಂ ಥರ ಮಾಡಿರ್ತಾರೆ ಅನ್ನೋದು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಬರುತ್ತೆ. ಸೊ ನನಗೂ ಅದೇ ಫೀಲೇ ಬಂತು. ಸೊ ಅಲ್ಲಿಂದ ಮುಂದೆ ಹೋದ್ವಿ. ನೀವೇನು ನೋಡ್ತಾ ಇದ್ದೀರಲ್ವ, ಹಿಂದ್ಗಡೆ ಕಾಣ್ತಾ ಇದೆ ಅಲ್ವಾ, ಅದೇ Pyramidvalley ಇದೆ.
ಸೊ ನೋಡುವ ಏನಿದೆ ಅಂತೇಳಿ ಹೋಗೋಣ ಅಂತೇಳ್ಬಿಟ್ಟು ಸೊ ಹೋದ್ವಿ. ನನ್ನ ಮೊಬೈಲ್ನ ಬಂದು ನನ್ನ ಕಸಿನ್ ಕಡೆ ಕೊಟ್ಟಿದ್ದೆ, ಅವ್ನು ವಿಡಿಯೋ ಮಾಡ್ತಾ ಇದ್ದ. ಸೊ ಇಲ್ಲಿ ಕೊಟ್ಟಿದ್ದಾರೆ ಏನಂತ ಹೇಳಿದರೆ, please maintenance silence, children below 8 years not allowed. ಅಂದರೆ 8 ವರ್ಷದ ಒಳಗಿನ ಮಕ್ಕಳಿಗೆ ಇಲ್ಲಿ ಅಲೋಡ್ ಇಲ್ಲ. Pyramidvalley ಒಳಗಡೆ 8 ವರ್ಷದ ಒಳಗಿನ ಮಕ್ಕಳಿಗೆ ಅಲೋ ಇಲ್ಲ. ಮತ್ತು ಅಲ್ಲಿ ಗಲಾಟೆ ಮಾಡೋಂಗಿಲ್ಲ, ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಬೇಕು, ಸ್ಲಿಪ್ಪರ್ನ ಅಲ್ಲಿ ಒಂದು ಕೌಂಟರ್ ಇದೆ, ಕೌಂಟರಲ್ಲಿ ಬಿಟ್ಟು ಹೋಗಬೇಕು. ಬಟ್ ಅಲ್ಲಿ ಒಳಗಡೆ ಹೋದ್ಮೇಲೆ ಎಷ್ಟು ಸೈಲೆನ್ಸ್ ಅಂತ ಹೇಳಿದರೆ, ಒಂದು ಪಿನ್ ಬಿದ್ರೂ ಒಂದು ಪೇಪರ್ ಕಿತ್ತರೂ ನಮಗೆ ಸೌಂಡ್ ಬರುತ್ತೆ, ಅಷ್ಟು ಸೈಲೆನ್ಸ್ ಇತ್ತು. ಅಲ್ಲಿ ಒಳಗಡೆ ಏನಿದೆ ಅಂತ ನೋಡೋದಾದರೆ, ನಾವು ಎಂಟ್ರೆನ್ಸಿಗೆ ಹೋಗ್ತಿದ್ದಂಗಲೇ ಒಬ್ಬರು ಮೇಡಮ್ ಇದ್ದರು. ಅವರು ಧ್ಯಾನದ ಬಗ್ಗೆ ನಮಗೆ ಒಂದಷ್ಟು ಗೈಡ್ಲೈನ್ಸನ್ನು ಕೊಟ್ಟರು. ಸೊ ನಮ್ಮ ಕಡೆನೂ ಒಂದು ಸ್ವಲ್ಪ ಧ್ಯಾನನ ಮಾಡಿಸಿದ್ರು. ಅವ್ರು ಹೇಳಿರ್ತಕ್ಕಂಥ ಒಂದು ಗೈಡ್ಲೈನ್ಸು ತುಂಬಾ ಇಷ್ಟ ಆಯಿತು. ಸೊ ಅದನ್ನು ನೋಡಿಕೊಂಡು ನಾವು ಮೇಲೆ ಹೋದ್ವಿ. ಮೇಲೆ ಹೋದರೆ ಅಲ್ಲೊಂದು ಆಡಿಟೋರಿಯಂ ಥರ ಇತ್ತು. ಸೊ ಅಲ್ಲಿ ಪ್ರಾಜೆಕ್ಟ್ರ್ ಎಲ್ಲನೂ ಇತ್ತು. ನನ್ನ ಫೀಲ್ ಏನಿತ್ತು ಅಂತ ಹೇಳಿದರೆ, ಪ್ರಾಜೆಕ್ಟ್ರ್ ಎಲ್ಲ ಇದೆ, ಮೇ ಬಿ ಏನೋ ಇದ್ರ ಬಗ್ಗೆ ಒಂದಷ್ಟು ಸಿನಿಮ್ಯಾಟಿಕ್ ಥರ ತೋರಿಸ್ತಾರೆ ಅನ್ನೋದು ನನ್ನ ಒಂದು ಒಪಿನಿಯನ್ ಇತ್ತು. ಮತ್ತು ಚೇರ್ಸ್ ಎಲ್ಲ ಹಾಕಿದ್ರು, ತುಂಬ ಜನ ಹೋಗಿ ಹೋಗಿ ಕುತ್ಕೊತಾ ಇದ್ರು. ನಾನು ಒಂದು 5 ನಿಮಿಷ ಕುತ್ಕೊಂಡೆ, ಮೇ ಬಿ ಇಲ್ಲೇನು ಇರ್ಲಿಕ್ಕಿಲ್ಲ ಅನ್ನೋ ಫೀಲ್ ಬಂತು. ಆ ಕಡೆ ಸ್ವಲ್ಪ ಜನ ಯೋಗ ಧ್ಯಾನ ಮಾಡ್ತಾಯಿದ್ರು. ಸೊ ಅಲ್ಲೊಬ್ಬರು ಸೆಕ್ಯೂರಿಟಿ ಇದ್ದರು. ಬಟ್ ಅಲ್ಲೂ ಲೌಡಾಗಿ ನಾವು ಮಾತಾಡೋಂಗಿಲ್ಲ, ತುಂಬ ಕಡಿಮೆ ವಾಯ್ಸಲ್ಲಿ ನಾವು ಮಾತಾಡಬೇಕು. ಅವರನ್ನು ಕೇಳಿದೆ ನಾನು, ಇಲ್ಲಿ ಏನಿದೆ ಅನ್ನೋದನ್ನು ಕೇಳಿದೆ. ಅವ್ರು ಹೇಳಿದರು, 3 ಗಂಟೆ 4 ಗಂಟೆ ಧ್ಯಾನ ಮಾಡೋರೆಲ್ಲ ಬಂದು ಈ ಒಂದು ಪ್ಲೇಸಲ್ಲಿ ಧ್ಯಾನನ ಮಾಡ್ತಾರೆ. ಅಂದರೆ ಅದು ಅಷ್ಟು ಕೂಲಾಗಿ ಅಷ್ಟು ಕಾಮಾಗಿತ್ತು ಆ ಪ್ಲೇಸು, ಅಲ್ಲಿ ಧ್ಯಾನನ ಮಾಡ್ತಾರೆ ಅಂತ ಹೇಳಿದ್ರು. ಸೊ ನಾವು ಅಲ್ಲಿಂದ ಇಳ್ಕೊಂಡು ಬಂದ್ವಿ. ಕೆಳಗಡೆ ಬಂದರೆ ನಿಮಗೆ ಅಲ್ಲಿ ಒಂದು ಏನಂತ ಹೇಳಿದ್ರೆ ಒಂದು ಶಾಪ್ ಥರ ಅಲ್ಲಿದೆ, ಒಂದು ಆರ್ಗ್ಯಾನಿಕ್ ಇದ್ರ ಥರ ಪರ್ಚೇಸ್ ಮಾಡೋದೆಲ್ಲ ಇದೆ. ಐಟಮ್ಸ್ ಎಲ್ಲ ಒಂದು ತುಂಬಾ ಚೆನ್ನಾಗಿತ್ತು. ವುಡ್ ಐಟಮ್ಸ್ ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿತ್ತು. ನಾವು ಕೆಲವೊಂದು ಐಟಮನ್ನು ಪರ್ಚೇಸ್ ಮಾಡಿದ್ವಿ. ಸೊ ಅದಾದಮೇಲೆ ನೆಕ್ಸ್ಟ್ ಮುಂದೆ ಹೊರಗಡೆ ನೋಡಿದ್ವಿ, ಅಲ್ಲೊಂದು ಬೋರ್ಡ್ ಇತ್ತು, ಅಡ್ವೆಂಚರ್ ಪಾರ್ಕ್ ಅಂತ ಹೇಳ್ಬಿಟ್ಟಿತ್ತು. Free of entry adventure park ಅಂತ ಇತ್ತು. ಬಟ್ ಆಲ್ರೆಡಿ ಮಳೆ ಮೋಡ ಆಗಿತ್ತು. ನೋಡೋಣ ಬಂದಿದ್ದೀವಲ್ವಾ, ಮೇ ಬಿ ಬರಲಿಕ್ಕಿಲ್ಲ ಮಳೆ ಅಂತ ಹೇಳ್ಬಿಟ್ಟು ಹೋದ್ವಿ. ಮುಂದೆ ಹೋದರೆ ನಮಗೆ ಸಿಕ್ಕಿದ್ದು ಸ್ವಿಮ್ಮಿಂಗ್ ಪೂಲ್ ಸಿಕ್ತು. ಸೊ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದರು. ಮತ್ತು ಸ್ನೇಹಿತರೆ, ಇಲ್ಲಿ ರೆಸಾರ್ಟ್ ಕೂಡ ಇದೆ. ಯಾರಾದರೂ ಹಾಲ್ಟ್ ಆಗ್ತೀರಾ ಅಂತ ಹೇಳಿದರೆ ನಿಮಗೆ ರೆಸಾರ್ಟ್ ಇದೆ, ಫೈರ್ ಕ್ಯಾಂಪ್ ಇದೆ, ಗೇಮ್ಸ್ ಇದೆ, ಸಿಕ್ಕಾಪಟ್ಟೆ ಇದೆ ಈ ಒಂದು ಇದರಲ್ಲಿ. ಆಮೇಲೆ ಅಲ್ಲೊಂದು ಹೋಟೆಲ್ ಥರ ಇದೆ. ನೋಡ್ಲಿಕ್ಕಂತೂ ಈ ಪ್ಲೇಸು ತುಂಬ ಅಂದರೆ ತುಂಬ ಮನಸ್ಸಿಗೆ ತುಂಬ ಇಷ್ಟ ಆಯಿತು. ಅಷ್ಟು ಕೂಲಾಗಿ ಅಷ್ಟು ಕಾಮಾಗಿದೆ ಈ ಪ್ಲೇಸು. ಸೊ ಮಕ್ಕಳು ಆಡ್ತಾ ಇದ್ರು, ನೀವು ಇಲ್ಲಿ ನೋಡ್ತಾ ಇದ್ರಿ ಅಲ್ವಾ. ಇದೆಲ್ಲ ಬಂದು ಅಲ್ಲೊಂದು ಚಿಕ್ಕದೊಂದು ನದಿ ಥರ ಹರಿದೋಗುತ್ತೆ. ಅಲ್ಲಿ ಒಂದು ಗಿಡದ ಪ್ಲಾಂಟೇಶನ್ ಥರ ಹಾಕಿದ್ರೆ ಇದು ಹೋಟೆಲ್ ಇದೆ ಇದು. ಸೊ ರೆಸಾರ್ಟಿಗೆ ಸಂಬಂಧಪಟ್ಟವ್ರದ್ದು ಹೋಟೆಲ್ ಇದೆ ಇದು. ಸೊ ಅವರಲ್ಲಿ ಬೇರೆ ಹೊರ್ಗಡೆಯವ್ರೂ ತಗೋಬೋದು, ಅಲ್ಲಿ ಕಾಫಿ, ಟೀ, ಸ್ನ್ಯಾಕ್ಸ್ ಈ ಥರದ್ದು ಎಲ್ಲನೂ ಸಿಗುತ್ತೆ. ಸೊ ಇದನ್ನ ನೋಡಿಕೊಂಡು ಅಡ್ವೆಂಚರ್ ಪಾರ್ಕಿಗೆ ಹೋಗೋಣ ಅಂತ ಹೋದ್ವಿ. ಬಟ್ ಅಲ್ಲೊಬ್ರು ಹೇಳಿದರು ನನಗೆ, ಅಡ್ವೆಂಚರ್ ಪಾರ್ಕ್ ಬಂದು ತುಂಬ ದೂರ ಆಗುತ್ತೆ, ನಿಮ್ಮದು ಓನ್ ವೆಹಿಕಲ್ನ ನೀವು ತೊಗೊಂಡು ಹೋಗ್ಬೋದು ಅಂತ ಹೇಳಿದ್ರು. ಬಟ್ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದ್ರಿಂದ ನಾನೇನು ಕನ್ಫ್ಯೂಸ್ ಮಾಡಿಕೊಂಡೆ ಅಂದರೆ, ವೆಹಿಕಲ್ ಬರುತ್ತೆ ಅದರಲ್ಲಿ ಹೋಗಿ ಅಂತ ಹೇಳಿದರು ಅಂತ ತಿಳ್ಕೊಂಡು ಇರಲಿ ಬಿಡಿ ನಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಬಟ್ ನಮ್ಮ ಒಂದು ದುರಾದೃಷ್ಟ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇದ್ರಲ್ವ, ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು.
ಸೊ ಆದ್ರೂ ಮಳೆನಲ್ಲಿ ಮಕ್ಕಳೆಲ್ಲ ಎಂಜಾಯ್ ಮಾಡಿದರು. ಅಲ್ಲಿ ನಿಂತ್ಕೊಂಡ್ವಿ, ಚಿಕ್ಕ ಚಿಕ್ಕ ಟೆಂಟ್ ಥರ ಇದೆ ಅಲ್ವಾ, ಸೊ ಅಲ್ಲಿ ನಿಂತ್ಕೊಂಡ್ವಿ. ಬಟ್ ಇದು ಏನಂದರೆ ನಮ್ಮ ಕಾರ್ ಪಾರ್ಕಿಂಗಿಗೂ ನಾವು ಹೋಗಿರೋ ಪ್ಲೇಸಿಗೂ ತುಂಬಾ ದೂರ ಇತ್ತು. ಮಳೆ ಸ್ಟಾರ್ಟ್ ಆಯಿತು, ತುಂಬ ಮಳೆ ಬಂತು. ನಾವು ಮಳೆ ನಿಲ್ಬೋದೇನೋ ಅನ್ನೋ ಒಂದು ಇದರಿಂದ ನಿಂತ್ಕೊಂಡ್ವಿ. ನಿಂತ್ಕೊಂಡ್ರೂ ಮಳೆ ನಿಲ್ಲಿಲ್ಲ. ತುಂಬ ಹೊತ್ತು ಮಳೆ ಬಂದಿರೋ ಕಾರಣ ತುಂಬ ಡಿಸಪಾಯಿಂಟ್ ಆಯಿತು ನಮಗೆ. ಆ ಒಂದು ಅಡ್ವೆಂಚರ್ ಪಾರ್ಕ್ನ ನಾವು ನೋಡ್ಲಿಕ್ಕೆ ಆಗಲಿಲ್ಲ. ತುಂಬ ಜನ ಕಾರಲ್ಲಿ ಹೋದರು, ಬಟ್ ನಮ್ಮ ಮಿಸ್ಟೇಕು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದ್ರಿಂದ ಸೊ ಅದನ್ನು ನಾವು ಮಿಸ್ಸಾಗಿ ಅರ್ಥ ಮಾಡ್ಕೊಂಡ್ವಿ. ಇನ್ ಕೇಸ್ ನಾವೇನಾದರೂ ನಮ್ಮ ಒಂದು ವೆಹಿಕಲಲ್ಲಿ ನಾವು ಹೋಗಿದ್ವಿ ಅಂತೇಳಿದರೆ ಅಡ್ವೆಂಚರ್ ಪಾರ್ಕಲ್ಲಿ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಸೊ ಫೈನಲಿ ಈ ಒಂದು ಪ್ಲೇಸ್ ಲೊಕೇಟ್ ಆಗಿರೋದು kanakapura ರೋಡಲ್ಲಿ ಪಿರಮಿಡ್ ವ್ಯಾಲ್ಯೂ ಇಂಟರ್ನ್ಯಾಷನಲ್ ಅಂತೇಳಿದೆ ಸ್ನೇಹಿತರೆ. ನೀವೇನಾದರೂ ಒನ್ ಡೇನ ಸ್ಪೆಂಡ್ ಮಾಡಬೇಕು, ವಿತೌಟ್ ಎನಿ ಫೀಸಸ್ ಏನೂ ಇರೋದಿಲ್ಲ. ಸೊ ಒನ್ ಡೇ ಒಂದು ಒಳ್ಳೆ ಅಡ್ವೆಂಚರ್ ಸಿಗಬೇಕು ಅಂತೇಳಿದ್ರೆ ಈ ಪ್ಲೇಸ್ಗೆ ಖಂಡಿತ ಭೇಟಿ ಕೊಡಿ. Thank you ಎಲ್ಲರಿಗೂ.